ಎಷ್ಟೋ ವರ್ಷಗಳಿಂದ ಮನುಷ್ಯರು ಸಂತೋಷದ ಅನ್ವೇಷಣೆಯಲ್ಲಿದ್ದಾರೆ. ಆ ಸಂತೋಷ ಮತ್ತು ಜೀವನವನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ನಮ್ಮದೇ ಆದ ಪ್ರಪಂಚವನ್ನು ಕಟ್ಟಿಕೊಳ್ಳುತ್ತಿದ್ದೇವೆ. ಆದರೆ ಜೀವನವು ನಮ್ಮನ್ನು ಭ್ರಮಾಲೋಕಕ್ಕೆ ತಳ್ಳುತ್ತಲೇ ಇರುತ್ತದೆ. ನಾವು ನಮ್ಮ ಆಸೆಗಳ ಹಿಂದೆ ಓಡುತ್ತಿದ್ದಂತೆ ಸಂತೋಷದ ದಾರಿ ದೂರವಾಗುತ್ತಾ ಹೋಗುತ್ತದೆ. ಇದಕ್ಕೆ ಪರಿಹಾರವನ್ನು ಹುಡುಕುವ ಪ್ರಯತ್ನದಲ್ಲಿ ನಾವು ನಮಗೆ, ನಮ್ಮ ಕುಟುಂಬಕ್ಕೆ ಮತ್ತು ಭೂಮಿಗೆ ಬಹಳ ವಿನಾಶವನ್ನು ಉಂಟು ಮಾಡಿದ್ದೇವೆ. ಮಹಾನ್ ದೈವಿಕ ಯೋಗಿಗಳಾದ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ರವರು ಒಂದು ಗುರುಪೀಠವನ್ನು ಪ್ರತಿಷ್ಠಾಪಿಸಿದರು. ಶಾಂತಿಯುತ ಮತ್ತು ಸಂತೋಷದ ಪ್ರಪಂಚವನ್ನು ನಿರ್ಮಿಸುವುದು ಇದರ ಉದ್ದೇಶವಾಗಿತ್ತು. ಪರಮ ಸದ್ಗುರು ಶ್ರೀ ಗಜಾನನ ಮಹಾರಾಜ್ರವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ತಮ್ಮ ಇಪ್ಪತ್ತನೇ ವಯಸ್ಸಿನಲ್ಲಿ ಪೀಠಾಧಿಪತಿಗಳಾದರು. ಇವರು ಜ್ಞಾನೋದಯವನ್ನು ಪಡೆದು ಪ್ರಪಂಚಕ್ಕೆ ಶಾಂತಿ ಮತ್ತು ಆನಂದವನ್ನು ನೀಡಿದ ದಾರ್ಶನಿಕ ಯೋಗಿ. ಅವರು ಆಲದ ಮರದಂತೆ ಮತ್ತು ಅವರ ಅನುಯಾಯಿಗಳು ಪ್ರಪಂಚದಾದ್ಯಂತ ಇದ್ದಾರೆ. ಅಪಾರ ವೇದಜ್ಞಾನದ ಆಧಾರದ ಮೇಲೆ ಅವರು ನಮಗೆ ಅಗ್ನಿಹೋತ್ರವನ್ನು ನೀಡಿದರು. ಇದರಿಂದ ಆಧ್ಯಾತ್ಮಿಕ ಆನಂದವನ್ನು, ಶಾಂತಿಯುತ ಜಗತ್ತನ್ನು ನಿರ್ಮಿಸಬಹುದು. ಅಗ್ನಿಹೋತ್ರವನ್ನು ಹೋಮ ಎಂದು ಸಹ ಕರೆಯುತ್ತೇವೆ. ಇದು ವೇದದ ಉಪಾಸನ ಮತ್ತು ಇದರಿಂದ ನಮ್ಮ ಜೀವನ ಶೈಲಿಯು ಇನ್ನಷ್ಟು ಉತ್ತಮವಾಗಿಸುತ್ತದೆ ಮತ್ತು ಪೋಷಿಸುತ್ತದೆ. ನಮ್ಮೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಕೃತಿಯ ನಡುವೆ ಸಮತೋಲವನ್ನು ಸೃಷ್ಟಿಸುತ್ತದೆ.
ಇದು ಪ್ರಪಂಚದಾದ್ಯಂತ ಅನೇಕ ಜನರು ಅಭ್ಯಾಸ ಮಾಡುವ ಅದ್ಭುತ ಗುಣಪಡಿಸುವ ತಂತ್ರವಾಗಿದೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತದ ನಿಖರವಾದ ಸಮಯದಲ್ಲಿ ಅಗ್ನಿಹೋತ್ರವನ್ನು ಮಾಡಲಾಗುವುದು ಮತ್ತು ಇದರಿಂದ ಪ್ರಕೃತಿಯ ಲಯಗಳಿಗೆ ಅನುಗುಣವಾಗಿ ನಮ್ಮ ದೇಹದ ಲಯಗಳು ಸಮೀಕರಿಸುತ್ತದೆ. ಅರೆ ಪಿರಮಿಡ್ ಆಕಾರದ ತಾಮ್ರದ ಪಾತ್ರೆಯಲ್ಲಿ ಬೆಂಕಿಯನ್ನು ತಯಾರಿಸಲಾಗುತ್ತದೆ. ಎರಡು ವೇದ ಮಂತ್ರಗಳನ್ನು ಪಠಿಸುತ್ತಾ ಹಸುವಿನ ತುಪ್ಪದಿಂದ ಲೇಪಿತವಾದ ಎರಡು ಚಿಟಿಕೆ ಅಕ್ಕಿಯನ್ನು ಈ ಬೆಂಕಿಗೆ ಅರ್ಪಿಸಲಾಗುತ್ತದೆ.
ಸೂರ್ಯಾಯ ಸ್ವಾಹಾ. ಸೂರ್ಯಾಯ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ. ಅಗ್ನಯೇ ಸ್ವಾಹಾ. ಅಗ್ನಯೇ ಇದಂ ನ ಮಮ. ಪ್ರಜಾಪತಯೇ ಸ್ವಾಹಾ. ಪ್ರಜಾಪತಯೇ ಇದಂ ನ ಮಮ.
ಅಗ್ನಿಹೋತ್ರದಿಂದ ಮಾಲಿನ್ಯದ ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡಿ ರೋಗ ನಿರೋಧಕ ಶಕ್ತಿಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಅಗ್ನಿಹೋತ್ರವು ಸಾವಯವ ಕೃಷಿಗೆ ಉತ್ತಮ ಸಹಾಯಕವಾಗಿದೆ ಹಾಗೂ ಇದನ್ನು ಮಾಡುವುದರ ಮೂಲಕ ಶಾಂತಿ ಮತ್ತು ನೆಮ್ಮದಿಯ ಭಾವನೆಯನ್ನು ಪಡೆಯಬಹುದು. ಸದ್ಗುರುಗಳಿಂದ ಸ್ಥಾಪಿಸಲ್ಪಟ್ಟ ಶಾಂತಿಯುತ ಆಶ್ರಮ ಶಿವಪುರಿಯಲ್ಲಿದೆ. ಇಲ್ಲಿ ಪ್ರತಿದಿನವೂ ಅಗ್ನಿಹೋತ್ರ ಮತ್ತು ಯಜ್ಞಗಳಂತಹ ಪವಿತ್ರ ವಿಧಿಗಳು ನೆರವೇರಿಸುತ್ತಾರೆ. ಈ ಶುದ್ಧೀಕರಣ ಕ್ರಿಯೆಗಳು ಪರಿಸರವನ್ನು ಶುದ್ಧಗೊಳಿಸಿ ಮಾನವನ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತವೆ. ಈ ಪವಿತ್ರ ಸ್ಥಳವು ಜ್ಞಾನ, ಸೇವೆ ಮತ್ತು ಆತ್ಮೀಯತೆಯ ಕೇಂದ್ರವಾಗಿದೆ. ಇಲ್ಲಿ ವೈದಿಕ ಶಿಕ್ಷಣ, ಸಮುದಾಯ ಸೇವೆ ಮತ್ತು ಪ್ರಾಕೃತಿಕ ಕೃಷಿಯಂತಹ ಹಲವಾರು ಕಾರ್ಯಕ್ರಮಗಳು ನಡೆಯುತ್ತವೆ. ಪ್ರತಿ ವರ್ಷ ಸಾವಿರಾರು ಜನ ಅಗ್ನಿಹೋತ್ರ ಇಂಟಿಗ್ರೇಟೆಡ್ ವೆಲ್ನೆಸ್ ರಿಟ್ರೀಟ್ ಮತ್ತು ಶಿವಪುರಿ ಆರೋಗ್ಯ ಕೇಂದ್ರಕ್ಕೆ ಹಾಜರಾಗುತ್ತಾರೆ.
ಶಿವಪುರಿಯ ಸ್ವಯಂ ಸೇವಕರು ರಚಿಸಿದ ಗೋಶಾಲೆ ಮತ್ತು ಅಗ್ನಿಹೋತ್ರ ಕೃಷಿ ಭೂಮಿಗಳನ್ನು ಕಲಿಯಲು ಅನೇಕ ಜನರು ಬರುತ್ತಾರೆ. ಶಿವಪುರಿಯ ಅಗ್ನಿಹೋತ್ರ ಆಧಾರಿತ ಶಾಲೆ ಮತ್ತು ನಮ್ಮ ಇತರೆ ಕೇಂದ್ರಗಳಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಶಿಕ್ಷಣ ಪಡೆಯುತ್ತಿದ್ದಾರೆ. ವಿಶ್ವ ಫೌಂಡೇಶನ್ ಆಧ್ಯಾತ್ಮಿಕ, ಸಾಮಾಜಿಕ, ವೈದ್ಯಕೀಯ, ಸಾಂಸ್ಕೃತಿಕ ಮತ್ತು ಪರಿಸರ ಉನ್ನತಿಯಲ್ಲಿ ತೊಡಗಿಸಿಕೊಂಡಿರುವ ಅಂತಾರಾಷ್ಟ್ರೀಯ ಲಾಭರಹಿತ ಸಂಸ್ಥೆಯಾಗಿದೆ. ಇದರ ಗುರಿ ವೇದಗಳ ಜ್ಞಾನವನ್ನು ವಿಶ್ವದಾದ್ಯಂತ ಹರಡಿಸುವುದು, ಅವರ ಪವಿತ್ರ ಯಜ್ಞಗಳನ್ನು ಪ್ರಚಾರ ಮಾಡುತ್ತಾ ಸಾಮರಸ್ಯದಿಂದ ಕೂಡಿದ ಮಾನವೀಯತೆಯನ್ನು ಸೃಷ್ಟಿಸುವುದು. ಈ ಪ್ರಯತ್ನಗಳು ಮಾನವ ಜೀವನವನ್ನು ಶುದ್ಧಗೊಳಿಸಿ ಭೂಮಿಯ ಶ್ರೇಷ್ಠತೆಯನ್ನು ಪುನಃ ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನೀವು ಸಹ ಈ ಪವಿತ್ರ ಪ್ರಯತ್ನದಲ್ಲಿ ಪಾಲ್ಗೊಳ್ಳಿ. ಶಿವಪುರಿಗೆ ಭೇಟಿ ನೀಡಿ, ಯಜ್ಞಗಳಲ್ಲಿ ಭಾಗವಹಿಸಿ ಮತ್ತು ಶಾಂತಿಯ ಹಾದಿಯಲ್ಲಿ ನಿಮ್ಮ ಹೆಜ್ಜೆಯನ್ನಿಡಿ.
ನಮಸ್ಕಾರ, N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಹಳೆಯ ಆಚಾರ ಹೊಸ ವಿಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ದೇವಸ್ಥಾನದ ಒಳಗೆ ಚಪ್ಪಲಿ ಯಾಕೆ ಹಾಕಬಾರದು, ಇದರ ಬಗ್ಗೆ ನಾವು ತಿಳಿತಾ ಬರೋಣ. ಸಾಮಾನ್ಯವಾಗಿ ನಮಗೆಲ್ಲ ತಿಳಿದಿರೋ ಹಾಗೆ ನಾವೆಲ್ಲ ಅನುಸರಿಸುವ ರೀತಿಯಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿ ಪಾದರಕ್ಷೆ ಚಪ್ಪಲಿಯನ್ನು ಬಿಟ್ಟು ಒಳ ಹೋಗ್ತೇವೆ. ದೇವರ ದರ್ಶನವನ್ನು ಮಾಡಿ ಆನಂದದಿಂದ, ಭಕ್ತಿಯಿಂದ, ಆಧ್ಯಾತ್ಮಿಕತೆಯಲ್ಲಿ, ಭಕ್ತಿಯಲ್ಲಿ ತೇಲಿ ಹೊರಬರ್ತೇವೆ. ನಂತರ ಪಾದರಕ್ಷೆಯನ್ನು ಧರಿಸಿ ನಮ್ಮ ಮುಂದಿನ ಕಾರ್ಯಕ್ಕೆ ನಾವು ತೆರಳುತ್ತೀವಿ. ಇದು ಒಂದು ಆಚರಣೆಯಲ್ಲಿ ಬಂದಿರುವಂಥದ್ದು. ಅಲ್ಲಿ ನೋಡೋದಾದರೆ ಈಗ ಎಲ್ಲರೂ ಬಳಸುವಂಥ ಚಪ್ಪಲಿ, ಶೂ ಇದೆಲ್ಲ ನೋಡೋದಾದರೆ ಅದೊಂದು ನಮ್ಮನ್ನು ನಾವು ಏನು ಅನ್ನೋದನ್ನು ವ್ಯಕ್ತಪಡಿಸಲಿಕ್ಕೆ ಅಥವಾ ನಮ್ಮ ಒಂದು ಸಂಪತ್ತನ್ನು ತೋರಿಸಲಿಕ್ಕೆ ಇವತ್ತು ನಾವು ಒಂದು ಚಪ್ಪಲಿಯಲ್ಲೂ ಕೂಡ ನಾವು ನೋಡ್ತೀವಿ. ಉದಾಹರಣೆಗೆ ಕಂಪ್ನಿಯ ಬ್ರ್ಯಾಂಡೆಡ್ ಶೂ, ಬ್ರ್ಯಾಂಡೆಡ್ ಚಪ್ಪಲಿಗಳನ್ನು ಧರಿಸುವಂಥದ್ದು ಅವರ ಒಂದು ವ್ಯಕ್ತಿತ್ವ ಅನ್ನೋದಕ್ಕಿಂತ ಅವರ ಸಂಪತ್ತನ್ನು ವ್ಯಕ್ತಪಡಿಸೋದಕ್ಕೆ ಆ ಒಂದು ಸಾಧನವನ್ನಾಗಿ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಪಾದರಕ್ಷೆಯನ್ನು ಹೊರಗಡೆ ಬಿಟ್ಟು ಒಳಗಡೆ ಹೋಗುವಾಗ ನಮಗೆ ಒಳಗೆ ಆಗುವಂಥ ಭಾವ ಸಮಾನರು ಅನ್ನುವ ಭಾವ ಬರುತ್ತೆ.
ಮಂದಿರದಲ್ಲಿ ಒಳಗಡೆ ಹೋದಾಗ ಭಗವಂತನಿಗೆ ನಾನೊಬ್ಬ ಭಕ್ತ ಅಥವಾ ನಮ್ಮ ಭಕ್ತಿಯ ಸಮರ್ಪಣೆಗೆ ನಾವೆಲ್ಲ ಬಂದಿದ್ದೀವಿ ಅನ್ನುವ ಭಾವ ನಿರ್ಮಾಣ ಆಗುತ್ತೆ. ಹೊರಗಡೆ ಇದ್ದಾಗ ನೀವು ಸಾಮಾನ್ಯವಾಗಿ ಗಮನಿಸ್ಬೋದು, ಅವರು ಹಾಕಿರುವಂಥ ಶೂ ಪಾದರಕ್ಷೆಯನ್ನು ಅವರ ಸ್ತರಗಳನ್ನು ಹೇಳುವ ರೀತಿಯಲ್ಲಿ ಇರುತ್ತೆ. ಆ ನಿಟ್ಟಿನಲ್ಲಿ ನಾವು ತಗೊಳ್ಬೇಕಾದ್ರೆ ಅದರ ಕ್ವಾಲಿಟಿ, ಅದರ ಕಂಪನಿಯ ಹೆಸರು, ಅದರ ದರ, ಇವುಗಳನ್ನು ಮೇಲೆ ನಿರ್ಧಾರ ಆಗುತ್ತೆ. ಅವರು ಎಷ್ಟು ಸಿರಿವಂತರು, ಎಷ್ಟು ಸಂಪತ್ವಂತರು, ಇವೆಲ್ಲವೂ ನಿರ್ಧಾರ ಆಗ್ತಾ ಇರುತ್ತೆ. ಸೊ ಮಂದಿರದಲ್ಲಿ ಬಂದಾಗ ನಾವೆಲ್ಲರೂ ಸಮಾನರು, ನಾವೆಲ್ಲರೂ ಭಕ್ತರು, ಭಕ್ತಿಯ ಪರವಶದಲ್ಲಿ ಇಲ್ಲಿದ್ದೇವೆ ಅನ್ನೋದನ್ನು ತೋರಿಸಲಾಗುತ್ತೆ. ಹಾಗಾಗಿ ಪಾದರಕ್ಷೆಯನ್ನು ಹೊರಬಿಟ್ಟು ಒಳಗಡೆ ಹೋಗಬೇಕಾದ್ರೆ ಕಾಲನ್ನು ಶುಚಿಗೊಳಿಸಿ ಮಂದಿರದಲ್ಲಿ ಇಡಬೇಕಾದ್ರೆ ಭಕ್ತಿಯ ಪೂರ್ವಕವಾಗಿ ಮಂದಿರದಲ್ಲಿ ಒಳಗಡೆ ಹೋಗ್ತದೆ. ಇದೊಂದು ಭಾಗವಾದರೆ, ಮತ್ತೊಂದು ಭಾಗವನ್ನು ನಾವು ನೋಡೋದಾದರೆ, ದೇವಸ್ಥಾನದಲ್ಲಿ ಯಾಕೆ ಚಪ್ಪಲಿಯನ್ನು ಧರಿಸಬಾರ್ದು ಅಂದರೆ, ನಮ್ಮ ಕಾಲಿಗೆ ಮತ್ತು ಭೂಮಿಗೆ ಸಂಪರ್ಕವನ್ನು ಕಡಿತ ಮಾಡಿರುವಂಥದ್ದು ಈ ಪಾದರಕ್ಷೆ, ಚಪ್ಪಲಿ, ಶೂ. ಅದನ್ನು ಹೊರ ತೆಗೆದಾಗ ಪಾದದ ತೆಳಭಾಗ ಮತ್ತು ಭೂಮಿಗೆ ಸ್ಪರ್ಶಿಸುವಾಗ ಆಗುವಂಥ ಅನುಭೂತಿ ಬೇರೆ. ಅದನ್ನು ಯೋಗ ರೂಪದಲ್ಲಿ ಹೇಳೋದಾದರೆ ಅಕ್ಯುಪ್ರೆಷರನ್ನು ಮಾಡ್ತಾ ಹೋಗುತ್ತೆ. ಪಾದಗಳಿಗೆ ಅಕ್ಯುಪ್ರೆಷರನ್ನು ಮಾಡೋದ್ರಿಂದ ಶರೀರದಲ್ಲಿ ಆಗುವ ಸಂಚಲನ ಅದ್ಭುತವಾದ ಶಕ್ತಿಯನ್ನು ನಿರ್ಮಾಣ ಮಾಡುತ್ತೆ. ಹಾಗಾಗಿ ಪಾದ ಭೂಮಿಗೆ ಸ್ಪರ್ಶಿಸ್ತಾ ಇದ್ದ ಹಾಗೆ ನಮ್ಮ ಕಾಲ್ಗಳಿಗೆ ಆಗುವ ಅಕ್ಯುಪ್ರೆಷರ್ ಹೆಚ್ಚಾಗುತ್ತೆ. ಉದಾಹರಣೆ, ನೀವು ಹಳೇ ದೇವಸ್ಥಾನಗಳಲ್ಲಿ ಗಮನಿಸಿರ್ಬೋದು, ನೆಲ ಹಾಸು ಹೇಗಿದೆ ಅಂದರೆ ಕಲ್ಲಿನಲ್ಲಿ ಮಾಡಿರುವಂಥ ನೆಲ ಹಾಸನ್ನು ಪೂರ್ಣವಾಗಿ ಹಾಸಿದ್ದಾರೆ. ಹಾಗಾಗಿ ಪಾದವನ್ನು ಇಡ್ತಾ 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 ಮಂದಿರದ ಒಳ ಪ್ರವೇಶ ಮಾಡೋ ಒಳಗಾಗಿ ನಮ್ಮ ಇಡೀ ಶರೀರ ಜಾಗೃತವಾಗಿರುತ್ತೆ. ನಮ್ಮ ಮನಸ್ಸು, ಶರೀರ, ಬುದ್ಧಿ ಏಕೀಕರಣವಾಗಿರುತ್ತೆ. ಆ ನಂತರ ಆಗುವಂಥ ದೇವರ ದರ್ಶನ, ದೈವಿ ಸಾನ್ನಿಧ್ಯ ಅದ್ಭುತವಾದ ಅಮೋಘವಾದ ಅನುಭೂತಿಯನ್ನು ಕೊಡುತ್ತೆ. ಶರೀರ ಜಾಗೃತವಾದಾಗ ಮನಸ್ಸು ಏಕೀಕರಿಸುತ್ತೆ ಮತ್ತು ನಮಗೆ ನೋಡುವಂಥ ದರ್ಶನ, ಆ ದರ್ಶನ ದೈವಿ ಅನುಭವವನ್ನು ನೀಡುತ್ತೆ. ಹಾಗೆ ನಮ್ಮೊಳಗಿನ ಆಧ್ಯಾತ್ಮಿಕತೆ ಹೆಚ್ಚಾಗಿ ಆ ದೈವಿ ದರ್ಶನದ ಮೂಲಕ ಅನುಭೂತಿಯಾಗಿ ಧ್ಯಾನಕ್ಕೆ ಪೂರಕವಾಗಿರುತ್ತೆ. ಆ ಧ್ಯಾನದಲ್ಲಿ ತಲ್ಲೀನಲಾಗಿ ನಾವು ನಮ್ಮ ಆಧ್ಯಾತ್ಮಿಕತೆಯನ್ನು ಹೆಚ್ಚು ಮಾಡಿಕೊಳ್ಳೋ ದೃಷ್ಟಿಯಿಂದ, ಆ ಅನುಭೂತಿಯನ್ನು ಪಡೆಯೋ ದೃಷ್ಟಿಯಿಂದ ನಾವು ಪಾದರಕ್ಷೆಯನ್ನು ಧರಿಸದೆ ಹೋದರೆ ಈ ಒಂದು ಅನುಭೂತಿಯನ್ನು ನಾವು ಪಡಿಬೋದಾಗಿದೆ.
ಆ ಕಾರಣಕ್ಕಾಗಿ ಪಾದರಕ್ಷೆಯನ್ನು ಹೊರಬಿಡ್ತೇವೆ. ಇನ್ನು ಮುಂದಿನ ಒಂದು ವಿಚಾರವನ್ನು ನಾವು ನೋಡೋದಾದರೆ, ನಾವು ಅಲ್ಲಿ ಯಾವುದಾವುದೋ ಪ್ರದೇಶಗಳಿಂದ ನಾವು ಬರ್ತೀವಿ. ಆ ಪ್ರದೇಶಗಳಲ್ಲಿ ಶುಚಿತ್ವ ಇರೋದಿಲ್ಲ ಮತ್ತು ಬೇರೆ ಬೇರೆ ಪ್ರದೇಶ ಆಗಿರೋದ್ರಿಂದ ಮಣ್ಣು, ಗಲೀಜು, ಕೊ ನೀರು ಇವುಗಳೆಲ್ಲ ತುಂಬಿರುವಂಥದ್ದಾಗಿರುತ್ತೆ. ಅಲ್ಲೆಲ್ಲವನ್ನು ನಾವು ಸುತ್ತಾಡಿ ದೇ ದೇವರ ಒಂದು ಮಂದಿರದಲ್ಲಿ ಪ್ರವೇಶ ಮಾಡುವಾಗ ಆ ಪಾವಿತ್ರ್ಯತೆ ಇರುವಂಥ ಸ್ಥಳಕ್ಕೆ ಶುಚಿಯಾಗುವ ಆ ಶುಚಿ ಇರುವಂಥ ಸ್ಥಳವನ್ನು, ಆ ಶುಚಿತ್ವವನ್ನು ಹಾಳು ಮಾಡ್ತೀವಿ. ಹಾಗಾಗಿ ಪಾದರಕ್ಷೆಯನ್ನು ಹೊರಬಿಡ್ತೀವಿ. ಪಾದರಕ್ಷೆಯಲ್ಲಿ ಇರುವಂಥ ಧೂಳು, ಕಸ ಇತರರಿಗೆ ಅನಾರೋಗ್ಯವನ್ನು ಉಂಟು ಮಾಡುತ್ತೆ. ಈಗ ನೀವೆಲ್ಲ ಸಾಮಾನ್ಯವಾಗಿ ಗಮನಿಸಿರ್ಬೋದು, ರಸ್ತೆಯ ಸ್ಥಿತಿಗತಿಗಳು, ವಾತಾವರಣಗಳು, ನೀವು ಹೊರಗಿನ ವಸತಿಯನ್ನು ನೀವು ನೋಡಿದ್ದೀರಾ. ಅದರಲ್ಲಿರುವಂಥ ಕ್ರಿಮಿಕೀಟಗಳು ದೇವಸ್ಥಾನದ ಒಳಭಾಗಕ್ಕೆ ಬಂದಾಗ ಆಗುವಂಥ ವಾತಾವರಣದ ಅಶುದ್ಧೀಕರಣದಿಂದ ಆ ಒಂದು ಪಾವಿತ್ರ್ಯತೆಯು ಹಾಳಾಗುತ್ತೆ ಮತ್ತು ಅನಾರೋಗ್ಯವನ್ನ ಹೆಚ್ಚು ಮಾಡಿಕೊಳ್ಳುವಂಥ ಕೇಂದ್ರವಾಗಿ ಹೋಗುತ್ತೆ. ಸಾಮಾನ್ಯವಾಗಿ ಚಪ್ಪಲಿ ಹಾಕೊಂಡೆ ಶೌಚಾಲಯಕ್ಕೆ ಹೋಗಿರ್ತೀವಿ. ಅದೇ ಚಪ್ಪಲಿ ಹಾಕೊಂಡು ಮಂದಿರದಲ್ಲಿ ಹೋದರೆ ಅಲ್ಲಿ ಆಗುವಂಥ ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು, ಸೋಂಕು ಹೆಚ್ಚಾಗಬಹುದು. ಆ ದೃಷ್ಟಿಯಿಂದ ಪಾದರಕ್ಷೆಯನ್ನು ಹೊರಬಿಟ್ಟು ಪವಿತ್ರವಾದಂಥ ಶುಚಿತ್ವವಾಗಿರುವಂಥ ಮಂದಿರಕ್ಕೆ ನಾವು ಪ್ರವೇಶವಾಗ್ತೀವಿ. ಈ ಎಲ್ಲ ಕಾರಣಕ್ಕೋಸ್ಕರಾಗಿ ನಮಗೆ ಯಾವುದೇ ರೀತಿಯ ಬ್ಯಾಕ್ಟೀರಿಯಾ, ವೈರಸ್, ಸೋಂಕುಗಳು ಅದು ತಾಕದೇ ಇರಲಿ ಅನ್ನೋ ದೃಷ್ಟಿಯಿಂದ ನಾವು ಪಾದರಕ್ಷೆಯನ್ನು ಹೊರಬಿಟ್ಟು ದೇವಸ್ಥಾನವನ್ನು ಪ್ರವೇಶ ಮಾಡ್ತೀವಿ. ಈ ಎಲ್ಲ ಕಾರಣಕ್ಕೂ ಮತ್ತು ನಮಗೆ ಒಂದು ಆಧ್ಯಾತ್ಮಿಕದ ಅನುಭೂತಿ ಹೆಚ್ಚಾಗಲಿ ಅನ್ನೋ ದೃಷ್ಟಿಯಿಂದ ಪಾದರಕ್ಷೆಯನ್ನು ಹೊರಬಿಟ್ಟು ನಾವು ದೇವರ ದರ್ಶನಕ್ಕೆ ಹೋಗುವಂಥದ್ದು. ಈ ಒಂದು ವಿಚಾರವನ್ನು ನಾವು ತಿಳ್ಕೊಂಡ್ವಲ್ವಾ? ಮುಂದಿನ ವಿಚಾರಕ್ಕೆ ನಾವು ಹೋಗೋಣ. ಇದಲ್ಲದೆ ಇನ್ನಷ್ಟು ಕೆಲವು ಕಾರಣಗಳನ್ನು ನಾವು ತಿಳ್ಕೊಳ್ಳೋಣ. ವೈದ್ಯರು ಸಾಮಾನ್ಯವಾಗಿ ಸಲಹೆಯನ್ನು ನೀಡಬೇಕಾದ್ರೆ ಕೆಲವು ವಿಚಾರವನ್ನು ಹೇಳ್ತಾರೆ. ನೀವು ಚಪ್ಪಲಿ ಇಲ್ಲದೆ ರಸ್ತೆಯ ಮೇಲೆ, ಮರಳಿನ ಮೇಲೆ, ಒರಟಾದ ಕಲ್ಲಿನ ಮೇಲೆ ನಡಿಲಿಕ್ಕೆ ಸಲಹೆಯನ್ನು ನೀಡ್ತಾರೆ. ಕಾರಣ ಅಂದರೆ ಹೇಳಿದ್ರೆ, ಚಪ್ಪಲಿ ಇಲ್ಲದೆ ಈ ಒಂದು ಪ್ರದೇಶಗಳಲ್ಲಿ ನಡೆಯೋದ್ರಿಂದ ನಮ್ಮ ಶರೀರಕ್ಕೆ ರಕ್ತ ಪರಿಚಲನೆ ಚೆನ್ನಾಗಿ ಆಗುತ್ತೆ. ನಮ್ಮ ಶರೀರದ ಒಳಗಿನ ಅಂಗಾಂಗಗಳಿಗೆ ಬೇಕಾದ ಸಂಪೂರ್ಣ ರಕ್ತ ಪರಿಚಲನೆ ಸುಸೂತ್ರವಾಗಿ ಆಗುತ್ತೆ ಅನ್ನೋ ದೃಷ್ಟಿಯಿಂದ ವೈದ್ಯರ ಸಲಹೆ ಇದಾಗಿದ್ದರೆ, ಮಂದಿರದ ಒಳಗಡೆ ನಾವು ಪ್ರವೇಶಿಸುವಾಗ ಚಪ್ಪಲಿ ಇಲ್ಲದೆ ಪ್ರವೇಶಿಸುವಾಗ ಅಲ್ಲಿ ಆಗುವಂಥ ಅಕ್ಯುಪ್ರೆಷರ್ಗಳು ನಮ್ಮ ಶರೀರದ ಮೇಲೆ ಪರಿಣಾಮವನ್ನು ಬೀರ್ತಾ ಬರುತ್ತೆ. ಉದಾಹರಣೆಗೆ ಪಾದಗಳಿಗೆ ನಮಗೆ ರಕ್ಷಣೆ ಬೇಕು, ಹಾಗಾಗಿ ನಾವು ಚಪ್ಪಲಿಯನ್ನು, ಶೂವನ್ನು ನಾವು ಧರಿಸ್ತೀವಿ. ಆದರೆ ಚಪ್ಪಲಿ ಇಲ್ಲದೆ ನಡೆಯೋದು ಬಹಳ ಆರೋಗ್ಯಕರವಾದದ್ದು. ಅದರಲ್ಲದೆ ನಮ್ಮ ಶರೀರಕ್ಕೆ ಬೇಕಾದಂಥ ಕೆಲವು ಅಂಶಗಳನ್ನು ನಾವು ಸಹಜವಾಗಿ ಮಣ್ಣಿನಿಂದ ಪಡ್ಕೊಳ್ತೀವಿ. ಮತ್ತು ದೇವಸ್ಥಾನದ ಪ್ರಾಂಗಣವನ್ನು ಪ್ರದಕ್ಷಿಣೆ ಹಾಕ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಐದು ಬಾರಿ, ಏಳು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಹೀಗೆ ಪ್ರದಕ್ಷಿಣೆಗಳನ್ನು ನಾವು ಹಾಕ್ತೀವಿ. ಸಾಮಾನ್ಯವಾಗಿ ಮೂರು ಪ್ರದಕ್ಷಿಣೆ ಆದರೂ ಹಾಕೇ ಹಾಕ್ತೀವಿ. ನವಗ್ರಹಗಳ ಹತ್ರ ಹೋದಾಗ ಒಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ ಬರ್ತೀವಿ. ಹಾಗೆ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ದೇವರಿಗೆ ಆದ ರೀತಿಯ ಪ್ರದಕ್ಷಿಣೆಗಳನ್ನು ಹಾಕ್ತಾ ಹೋಗ್ತೀವಿ. ಕಾರಣ ಯಾಕೆ ಅಂತ ಹೇಳಿದ್ರೆ, ಆ ದೇವಸ್ಥಾನದ ಸುತ್ತಲೂ ಕೆಲವು ದೇವಸ್ಥಾನಗಳಲ್ಲಿ ದೊರಗು ಕಲ್ಲುಗಳನ್ನು ಹಾಕಿರ್ತಾರೆ. ಅಂದರೆ ಆ ಕಲ್ಲುಗಳು ಹೇಗಿರುತ್ತೆ ಅಂದರೆ ಸ್ವಲ್ಪ ಒರಟಾಗಿರುತ್ತೆ. ಇದರ ಮೇಲೆ ಪಾದವನ್ನು ಊರೋದ್ರಿಂದ ಆಗುವಂಥ ಅಕ್ಯುಪ್ರೆಷರಿಂದ ಮೂಲಕ ನಮ್ಮ ಶರೀರಕ್ಕೆ, ನಮ್ಮ ಶರೀರದ ಅಂಗಾಂಗಗಳಿಗೆ ಚೈತನ್ಯವನ್ನು ಕೊಡುತ್ತೆ. ಜೊತೆಯಲ್ಲಿ ರಕ್ತದ ಪರಿಚಲನೆಯನ್ನು ಹೆಚ್ಚು ಮಾಡುತ್ತೆ. ಕಾಲಿನ ಕೆಳಭಾಗದ ಒಂದು ನರ ನರದಲ್ಲಿ ರಕ್ತದ ಪರಿಚಲನೆಯನ್ನು ಹೆಚ್ಚು ಮಾಡೋದಕ್ಕೆ ಒಂದು ಅಂಶ ಇದೆ, ಒಂದು ನರ ಇದೆ. ಆ ನರದ ಮೂಲಕ ಮತ್ತೆ ಕೆಳಗೆ ಬಂದಂಥ ರಕ್ತ ಪರಿಚಲನೆ ಮತ್ತೆ ಶರೀರದ ಮೇಲ್ಭಾಗಕ್ಕೆ ಹೋಗಲಿಕ್ಕೆ ಸಹಕಾರಿಯಾಗುತ್ತೆ. ಆ ದೃಷ್ಟಿಯಿಂದ ದೇವಸ್ಥಾನದ ಪ್ರಾಂಗಣದಲ್ಲಿ ನಾವು ಪ್ರದಕ್ಷಿಣೆಯನ್ನು ಹಾಕ್ತಾ ಹೋಗ್ತೀವಿ. ಆ ಪ್ರದಕ್ಷಿಣೆ ಹಾಕ್ತಾ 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 ನಮ್ಮ ಶರೀರಕ್ಕೆ ಚೈತನ್ಯವನ್ನು ಹೆಚ್ಚು ಮಾಡ್ಕೊಳ್ತೀವಿ. ಜೊತೆ ಜೊತೆಯಲ್ಲಿ ಶರೀರ ದೇವಸ್ಥಾನದ ಸುತ್ತಲೂ ಇರುವಂಥ ಸಕಾರಾತ್ಮಕ ಶಕ್ತಿಯನ್ನು ಶರೀರ ಹೇಳ್ಕೊಳ್ತಾ ಹೋಗುತ್ತೆ. ಆ ದೃಷ್ಟಿಯಲ್ಲೂ ಕೂಡ ನಮಗೆ ಅತಿಯಾದ ಆರೋಗ್ಯವು ನಮಗೆ ಲಭಿಸ್ತಾ ಹೋಗುತ್ತೆ. ಈ ದೃಷ್ಟಿಯಿಂದ ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕುವಂಥದ್ದು ಪರಿಪಾಠ ಇದೆ. ಅದರ ಜೊತೆಯಲ್ಲಿ ನಮಗೆ ಆರೋಗ್ಯವನ್ನು ಹೆಚ್ಚು ಮಾಡಿಕೊಳ್ಳೋದಕ್ಕೆ ಈ ಒಂದು ದೇವಸ್ಥಾನದ ಪ್ರಾಂಗಣ, ಈ ಪ್ರದಕ್ಷಿಣೆ ತುಂಬ ಸಹಕಾರಿಯಾಗಿದೆ. ಇದಲ್ಲದೆ ಇನ್ನೊಂದು ಗಮನ ದೃಷ್ಟಿಯಲ್ಲಿ ನಾವು ನೋಡೋದಾದರೆ ಪಾದರಕ್ಷೆ, ಶೂ ಇವುಗಳು ವ್ಯಕ್ತಿಯ ಸಂಪತ್ತನ್ನು, ಶ್ರೀಮಂತಿಕೆಯನ್ನು ವ್ಯಕ್ತ ಮಾಡ್ತಾ ಹೋಗುತ್ತೆ. ಕೆಲವು ಬಾರಿ ಅವರು ಧರಿಸುವಂಥ ಚಪ್ಪಲಿ, ಶೂಗಳು ಅವರ ದುರಹಂಕಾರ ಮತ್ತು ಶ್ರೀಮಂತಿಕೆಯನ್ನು ವ್ಯಕ್ತಪಡಿಸ್ತಾ ಬರ್ತಾರೆ. ಆದರೆ ದೇವಸ್ಥಾನಕ್ಕೆ ಬಂದಾಗ ಅದನ್ನು ಬಿಟ್ಟು ಒಳಗೆ ಹೋಗುವಾಗ ಅವರಲ್ಲಿ ಆ ಅಹಂಭಾವವನ್ನು ದೂರ ಆಗುತ್ತೆ. ಏನು ಯಾವ ರೀತಿಯ ಒಂದು ಶೂ ಧರಿಸಿದೀವಿ, ಯಾವ ರೀತಿಯ ಚಪ್ಪಲಿ ಧರಿಸಿದೀವಿ, ಎಷ್ಟು ದುಬಾರಿಯಾಗಿದೆ ಅನ್ನೋದು ಸಹಜವಾಗಿ ಧರಿಸುವಾಗ ಆ ಭಾವ ಬಂದ್ಬಿಡುತ್ತೆ. ಅದನ್ನು ಬಿಡುವಾಗ, ಹೊರಗಡೆ ಅದನ್ನು ಕಳಚಿ ಇಡುವಾಗ ಅದರೊಂದಿಗೆ ಅವರಲ್ಲಿರುವಂಥ ಅಹಂಭಾವ, ಆ ಸಿರಿವಂತಿಕೆ ಕೂಡ ನಾವು ಬಿಟ್ಟಂಗಾಗತ್ತೆ. ಆ ಒಂದು ಬಿಟ್ಟ ನಂತರ ನಾವು ಮಂದಿರಕ್ಕೆ ಹೋದಾಗ ಭಕ್ತಿಯ ಭಾವ ಮಾತ್ರವೇ ಪ್ರಧಾನವಾಗಿರುತ್ತೆ. ಅಲ್ಲೆಲ್ಲರೂ ನಾವೆಲ್ಲರೂ ಭಕ್ತರು ಅನ್ನುವ ಭಾವ ಬಂದಿರುತ್ತೆ. ಈ ಸೇವಂತಿಕೆ ಇತರ ಚಿಂತನೆಗಳು ನಮ್ಮಿಂದ ದೂರ ಆಗಿರುತ್ತೆ. ಈ ನಿಟ್ಟಿನಲ್ಲಿ ಚಪ್ಪಲಿಯನ್ನು ಬಿಡುವಾಗ ನಮ್ಮೊಳಗಿನ ದುರಹಂಕಾರ, ಸಿರಿವಂತಿಕೆ, ಇತರ ಒಂದು ವಿಚಾರಗಳು, ಪದವಿ ಅಥವಾ ಅಧಿಕಾರ ಇವೆಲ್ಲವೂ ಬಿಡಬೇಕು ಅನ್ನುವ ನಿಟ್ಟಿನಲ್ಲಿ ಚಪ್ಪಲಿಯನ್ನು ದೇವಸ್ಥಾನ ಹೊರಗಡೆ ಬಿಡಿ ಅಂತ ಹೇಳುವ ದೃಷ್ಟಿಯಲ್ಲಿ ಅದರ ಹಿಂಭಾಗದಲ್ಲಿ ಇನ್ನೊಂದು ಅರ್ಥದಲ್ಲಿ ನಮ್ಮೊಳಗಿರೋ ಎಲ್ಲ ವಿಚಾರಗಳನ್ನು, ಅಂದರೆ ದುರಹಂಕಾರ, ಸಿರಿವಂತಿಕೆ, ಈ ದುರಭ್ಯಾಸಗಳನ್ನು ಬಿಡಬೇಕು ಅನ್ನುವ ನಿಟ್ಟಿನಲ್ಲಿ ದೇವಸ್ಥಾನದ ಹೊರಗಡೆ ಚಪ್ಪಲಿಯನ್ನು ಬಿಡಿ ಅಂತ ಹೇಳಿ ಹಾಕಿರುವಂಥದ್ದು. ಇದನ್ನು ಅನುಷ್ಠಾನವನ್ನು ನಾವೆಲ್ಲರೂ ಮಾಡ್ತಾ ಇದ್ದೀವಿ. ಅದರೊಂದಿಗೆ ಈ ಒಳ ಅರ್ಥವನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಳೋಣ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಚಪ್ಪಲಿ ಬಿಡೋದೊಂದೇ ಅಲ್ಲ, ನಿಮ್ಮೊಳಗಿನ ಎಲ್ಲ ಅಹಮ್ಮನ್ನು ಹೊರಬಿಟ್ಟು, ಅಧಿಕಾರವನ್ನು ಹೊರಬಿಟ್ಟು, ಅಥವಾ ಹಣದ ದಾಹ ಸಿರಿವಂತಿಕೆಯನ್ನು ಹೊರಯಿಟ್ಟು, ಅಥವಾ ನಮ್ಮಲ್ಲಿರುವ ಅಸೂಯೆ ಇತರ ವಿಚಾರಗಳನ್ನು ಹೊರಬಿಟ್ಟು ದೇವಸ್ಥಾನಕ್ಕೆ ಒಳ ಹೋಗೋಣ. ಭಕ್ತಿಯ ಆಧ್ಯಾತ್ಮಿಕದ ಅನುಭೂತಿಯನ್ನು ಹೆಚ್ಚು ಮಾಡಿಕೊಳ್ಳೋಣ. ಮುಂದಿನ ಸಂಚಿಕೆಯಲ್ಲಿ ನಾವು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಬಾರದು, ಇದರ ಬಗ್ಗೆ ಒಂದಷ್ಟು ಹೊಸ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ಧನ್ಯವಾದಗಳು. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ, ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದ್ರ ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.